Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾಲಯದಲ್ಲಿ ರಾಜಯೋಗಿನಿ ದಾದಿ ಪ್ರಕಾಶಮಣಿಜಿ ಅವರ ಸ್ಮರಣಾರ್ಥ ಮತ್ತು ವಿಶ್ವ ಬಂಧುತ್ವ ದಿನದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ರಕ್ತದಾನ ಅಭಿಯಾನವನ್ನು ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವಜಯಚಂದ್ರ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಹಾಗೆಯೇ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದಂತಹ ಮಹಾದೇವಿ ಅಕ್ಕನವರು ಹಾಗೆಯೇ ಮಹಾಲಕ್ಷ್ಮಿ ಅಕ್ಕನವರು ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಸಹ ಮಾತನಾಡಿದರು.
ಮರಣಾಂತಿಕವಾಗಿ ದೇಶದಾದ್ಯಂತ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ.
ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇದೊಂದು ವಿಶ್ವ ದಾಖಲೆ. ಯಾಕೆ ಅಂತ ಹೇಳಿದ್ರೆ ಎಷ್ಟಿದೆ ದೇಶದಲ್ಲಿ ಹುಡುಕಾಟ ಅಲ್ಲ, 10,000ಕ್ಕಿಂತ ಹೆಚ್ಚು ಕೇಂದ್ರಗಳಲ್ಲಿ ರಕ್ತದಾನ ಶಿಬಿರ ಅಂದರೆ ಎಷ್ಟು ರಕ್ತವನ್ನ ಇವರು ಕಲೆಕ್ಟ್ ಮಾಡ್ತಾರೆ, ಅದರಿಂದ ಎಷ್ಟು ಜನರಿಗೆ ಅನುಕೂಲ ಆಗ್ತದೆ. ಇವತ್ತು ಎಷ್ಟೋ ಬಡವ ಜನರು ರಕ್ತ ಸಿಗದೇನೆ, ಯಾಕೆಂದ್ರೆ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ, ಅದ್ರ ಜೊತೆಗೆ ಆ ಗ್ರೂಪಿನ ರಕ್ತನೂ ಸಿಗಲ್ಲ. ಇವತ್ತು ಪ್ರಪಂಚದಾದ್ಯಂತ ಎಲ್ಲ ಗ್ರೂಪಿನ ಎಲ್ಲ ವರ್ಗದ ಜನರು ರಕ್ತ, ಆರೋಗ್ಯವಂತರು ರಕ್ತವನ್ನು ಕೊಡ್ತಾರೆ. ಅಂತ ರಕ್ತ ಬಡವರಿಗೆ ಮತ್ತು ಅವಶ್ಯಕತೆ ಇದ್ದವರಿಗೆ ಸಿಗ್ತದೆ. ಸುಮಾರು 142 ದೇಶಗಳಲ್ಲಿ ಈ ರೀತಿ ಕೇಂದ್ರಗಳಲ್ಲಿ ರಕ್ತದಾನ ಶಿಬಿರ ಸಿಗುತ್ತೆ ಅಂದರೆ ಎಷ್ಟು ಲೀಟರ್ ರಕ್ತ ಕಲೆಕ್ಟ್ ಆಗ್ತದೆ ಅನ್ನೋದನ್ನ ನಾವು ಇಮ್ಯಾಜಿನೇ ಮಾಡ್ಕೊಳ್ಳೋದು. ಇಂಥ ಒಂದು ಸೇವೆ ಬೇಕಾಗಿದೆ. ಇವತ್ತು ಎಲ್ಲ ದಾನಕ್ಕಿಂತ ರಕ್ತದಾನ, ಕೆಲವು ಸಾರಿ ಅನ್ನದಾನ ಅಂತಾರೆ, ಕೆಲವು ಸಾರಿ ರಕ್ತದಾನ ಅಂತಾರೆ, ಕೆಲವು ಸಾರಿ ಭೂಮಿ ದಾನ ಅಂತಾರೆ, ಇನ್ನೊಂದು ಸಾರಿ ಯಾವ ರೀತಿಯಾದಂಥ ದಾನ ಅಂತಾರೆ. ಆದರೆ ರಕ್ತದಾನ ಇದೆಯಲ್ಲ, ಯಾಕೆಂದ್ರೆ ಅನ್ನ ಬಯಸ್ತಾ ಸಿಗುತ್ತೆ, ಬೇರೆ ಭೂಮಿನ ಬಯಸ್ತಾ ಸಿಗುತ್ತೆ. ಆದರೆ ರಕ್ತ ಬೇಕು ಅಂದಾಗ ಅದೇ ಗ್ರೂಪಿನ ರಕ್ತ ಸಿಗೋದು ಕಷ್ಟ ಆಗ್ತದೆ. ಇದು ಒಂದು ಜೀವವನ್ನ, ಲಕ್ಷಾಂತರ ಜನರ ಜೀವವನ್ನ ಉಳಿಸುವಂತ ಒಂದು ಕಾರ್ಯಕ್ರಮವನ್ನ ಈಶ್ವರಿ ಸಂಸ್ಥೆಯವರು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಮೆಚ್ಚಬೇಕಾದಂಥ ಒಂದು ಸಂಗತಿ ಅಂತ ಹೇಳ್ತಾ ಅವರಿಗೆ ಪರಮಾತ್ಮ ಇವರು ಒಳ್ಳೊಳ್ಳೆಯ ಕೆಲಸಗಳನ್ನ ಹಮ್ಮಿಕೊಂಡು ಕೆಲಸ ಮಾಡ್ತಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಕಡೆ ಈಶ್ವರಿ ಕೇಂದ್ರಗಳನ್ನ ತೆರೆಯೋದ್ರ ಮೂಲಕ ಜನರಲ್ಲಿ ಜನಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ಅಧ್ಯಾತ್ಮ ಭಾವವನ್ನ ಮೂಡಿಸೋದ್ರ ಜೊತೆಗೆ ಧ್ಯಾನ, ಅವ್ರು ಬಂದಾಗ ಹೇಳಿದ್ರು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ ಅಂತ. ಮನುಷ್ಯ ಕನಿಷ್ಠ ಒಂದು ದಿವಸದಲ್ಲಿ 5 ನಿಮಿಷಗಳ ಧ್ಯಾನವನ್ನು ಮಾಡಿದರೆ.
ದಾನ ಧರ್ಮ ಬಹಳ ಅವಶ್ಯಕತೆ ಇದೆ. ದಾನಾತ್ ನತು ವಿತ್ತಸ್ಯ ಸಂಚಯಾತ್ ಅಂತ ತಿಳ್ಕೊಂಡು ಒಂದು ಕಡೆ ಹೇಳ್ತಾರೆ.
ದಾನವನ್ನ ಮಾಡೋದ್ರಿಂದ ಪುಣ್ಯದ ಫಲ ಸಿಗುತ್ತೆ. ನತು ವಿತ್ತಸ್ಯ ಸಂಚಯಾತ್ ಅಂದ್ರೆ ವಿತ್ತ ಅಂದ್ರೆ ಹಣ, ಹಣವನ್ನು ಕೂಡಿ ಇಡೋದ್ರಿಂದ ಫಲ ಸಿಗೋದಿಲ್ಲ. ಹಣವನ್ನು ಕೂಡಿಡೋದ್ರಿಂದ ಫಲ ಸಿಗೋಲ್ಲ, ದಾನ ಮಾಡೋದ್ರಿಂದ ಫಲ ಸಿಗುತ್ತೆ. ನೀವು ದಾನ ಏನು ಬೇಕಾದರೂ ಮಾಡ್ಬೋದು, ಆದರೆ ಸಮಾಜಕ್ಕೆ ಹಿತವನ್ನು ಕೊಡುವಂಥದ್ದಾಗಿರಬೇಕು, ಮತ್ತೊಬ್ಬರ ಅನುಕೂಲಕ್ಕೆ ತಕ್ಕವಾಗಿರಬೇಕು. ಅದಕ್ಕೆ ನಿಜವಾದಂಥ ದಾನ ಅಂತ ಅಂತಾರೆ. ಇವತ್ತು ಈಶ್ವರಿ ಸಂಸ್ಥೆಯವರು ಹೇಳಿದ್ರು, ದೇಶಾದ್ಯಂತ ನಾನಾ ಭಾಗಗಳಲ್ಲಿ ತಮ್ಮದೇ ಆದಂಥ ಒಂದು ನಿಧಿಧ್ಯಾಸನ ಕೇಂದ್ರವನ್ನು, ಧ್ಯಾನ ಕೇಂದ್ರವನ್ನು ಮಾಡಿ ಈ ರೀತಿಯಾದಂಥ ಸಮಾಜದ ಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ತೋರಿಸಿಕೊಂಡಿರ್ತಕ್ಕಂಥದ್ದು ಒಂದು ಸಂಸ್ಥೆ ಇತ್ತಂದ್ರೆ ಅದು ಯಾವ ಸಂಸ್ಥೆ ಅಪ್ಪ ಅಂದ್ರೆ ಅದು ಈಶ್ವರ ಸಂಸ್ಥೆ. ಈಶ್ವರ ಸಂಸ್ಥೆ ನೋಡ್ರಿ, ಹೆಸರಲ್ಲೇ ಭಗವಂತ ಅದಾನೆ. ಈಶ್ವರ ಅನ್ನೋದು ಏನಪ್ಪ ಅಂದ್ರೆ ಚಿಜ್ಯೋತಿ, ಸತ್ತು ಚಿತ್ತು ಆನಂದ ಸ್ವರೂಪ ಆಗಿರ್ತಕ್ಕಂಥ ಆತ್ಮ ಪರಮಾತ್ಮನ ಆ ಜ್ಯೋತಿಯ ಸ್ವರೂಪ. ಆ ನಾಮವನ್ನೇ ಇವರು ಏನ್ ಮಾಡ್ತಾರೆ, ನಾಮಾಂಕಿತವಾಗಿ ಇಟ್ಕೊಂಡು ಸಮಾಜದ ಹಿತಕ್ಕಾಗಿ ತಮ್ಮನ್ನು ತಾವು ತೋರಿಸ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ಏನಪ್ಪ ಅಂದ್ರೆ ನಾವು ಗುರುತಿಸ್ಬೇಕಾಗ್ತದೆ, ನಮ್ಮನ್ನು ನಾವು ಒಂದಿಷ್ಟು ಬದಲಾವಣೆ ಮಾಡ್ಕೋಬೇಕಾಗ್ತದೆ. ಮನುಷ್ಯ ತನ್ನ ಜೀವನದಲ್ಲಿ ಏನ್ ಮಾಡ್ತಾನೋ ಏನ್ ಬಿಡ್ತಾನೋ, ಬಂದು ಹೋಗುವ ಸಮಯದಲ್ಲಿ ಅಂದ್ರೆ ಬಂದು ಹೋದ್ರೆ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ತಾನು ಏನು ಗಳಿಸಿದನೋ ಅದನ್ನು ಒಂದು ಸ್ವಲ್ಪ ನೋಡ್ಬೇಕಾಗ್ತದೆ. ಏನು ಕಳ್ಕೊಂಡೇನೋ ಅದನ್ನು ಬಿಡಬೇಕು, ಆದ್ರೆ ಏನು ಪಡ್ಕೊಂಡೇನೋ ಅದನ್ನು ನಾವು ವಿಚಾರ ಮಾಡಬೇಕು. ಪಡ್ಕೊಳ್ಳುವಂಥದ್ದು ಏನು ಪಡ್ಕೋಬೇಕು, ಏನು ಪಡ್ಕೋಬೇಕು? ಹಣ, ಆಸ್ತಿ, ಒಡವೆ, ಬಂಧು ಮಿತ್ರ, ಇದೆಲ್ಲ ಪಡ್ಕೊಳ್ಳೋದು. ನಿಜವಾಗ್ಲೂ ಪಡ್ಕೊಳ್ಳುವಂಥದ್ದು ಏನಪ್ಪ ಅಂದ್ರೆ ಆಧ್ಯಾತ್ಮ, ಆ ಪರಮಾತ್ಮನ ಹೋಗುವಂಥ ಒಂದಿಷ್ಟು ಭಕ್ತಿ. ದುಡಿಬೋದು ಪ್ರತಿನಿತ್ಯ, ದಿನಕ್ಕೆ 8 ತಾಸು ದುಡಿಯೋರು, 12 ತಾಸು ದುಡಿಯೋರು, 20 ತಾಸು ಗಂಟೆ ದುಡಿಯೋರು ಅದಾರೆ. ಲಕ್ಷ ಲಕ್ಷ ಕೋಟಿ ಕೋಟಿ ಗಳಿಸುವಂತವ್ರು ನಮ್ಮ ದೇಶದಲ್ಲಿ. ಆದ್ರೆ ಎಲ್ಲರ ಮನಸ್ಸಲ್ಲಿ, ಎಲ್ಲರ ಮನದಲ್ಲಿ ಒಂದಿಷ್ಟು ಆಧ್ಯಾತ್ಮಿಕ, ಒಂದಿಷ್ಟು ಭಕ್ತಿ, ಒಂದಿಷ್ಟು ಸೇವೆ, ಒಂದಿಷ್ಟು ದಾನ, ಒಂದಿಷ್ಟು ಧರ್ಮ ಇದು ಬಂತಂದ್ರೆ ಹೇಗಿರುತ್ತೆ, ಎಷ್ಟು ಆನಂದ ಇರುತ್ತಪ್ಪ ಅಂದ್ರೆ ಆ ಆನಂದನ ತಾವು ಮಾತ್ರ ಅನುಭವಿಸ್ಲಿಕ್ಕೆ ಸಾಧ್ಯ. ಖುದ್ ಖಾನೆ ಮೇ ಮಜಾ नहीं, ದೂಸರೋं को ಖಿಲಾನೆ ಮೇ ಜೋ ಮಜಾ ಹೈ. ನೀವು ಊಟ ಮಾಡೋದ್ರಿಂದ ಸುಖ ಸಿಗೋದಿಲ್ಲ, ಮತ್ತೊಬ್ಬರಿಗೆ ಊಟ ಮಾಡೋದ್ರಿಂದ ಆ ಒಂದು ಆನಂದ ಸಿಗುತ್ತೆ. ಆ ಆತ್ಮವನ್ನು ಹೊಂದಬೇಕು. ಆ ಆತ್ಮ ಹೊಂದಬೇಕಾತಂದ್ರೆ ಇಂಥ ಒಂದು ಆಧ್ಯಾತ್ಮಿಕ ಕೇಂದ್ರಗಳಿಗೆ ಬರಬೇಕು, ಒಂದಿಷ್ಟು ವಚನಗಳನ್ನ, ಪ್ರವಚನಗಳನ್ನ, ಹಿತನುಡಿಗಳನ್ನ ಕೇಳಬೇಕು.
ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿದೆ. ದಾದಿ ಪ್ರಕಾಶ್ ಮಣಿಜಿಯವರು ನಿರಂತರವಾಗಿ ಅವಿಶ್ರಾಂತಿಯಿಂದ ಸೇವೆಯನ್ನ ಸಲ್ಲಿಸಿದ್ದಾರೆ. ತಮ್ಮ ಬಾಲ್ಯ ಜೀವನದಲ್ಲಿ ಭಗವಂತನಿಗೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದು. ನಮ್ಮ ಹೆಡ್ ಆಫೀಸ್ ಮೌಂಟ್ ಅಬು, ರಾಜಸ್ಥಾನ, ಪಾಂಡವ ಭವನ ಅಂತ ಇದೆ. ಅದು ಬಹಳ ಪರ್ವತದ ಸ್ಥಾನ. ಆ ಸ್ಥಾನಗಳನ್ನ, ಬೆಟ್ಟಗಳನ್ನ ಸಮಾನ ಮಾಡಿ ಅಲ್ಲಿ ಯೂನಿವರ್ಸಲ್ ಪೀಸ್ ಹಾಲ್ ಅಂತ ವಿಶ್ವಶಾಂತಿಗೋಸ್ಕರ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದರು. ಏನು ದಾದಾ ಲೇಖರಾಜ್ ಅವರಿದ್ರು ಆಡಳಿತಾಧಿಕಾರಿಗಳು. ತದನಂತರ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ದಾದಿ ಪ್ರಕಾಶ್ ಮಣಿಜಿಯವರಿಗೆ ಕೊಟ್ಟಿದ್ರು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಮೇನ್ ತೀರ್ಥ ಸ್ಥಾನದಲ್ಲಿ ಪೀಸ್ ಪಾರ್ಕ್ ಅಂತ ಇದೆ. ಪೀಸ್ ಪಾರ್ಕ್ ಅನ್ನ ರೆಡಿ ಮಾಡ್ಲಿಕ್ಕೆ ಇಂಜಿನಿಯರು 30 ಲಕ್ಷ ಕೇಳಿದ್ರು. ಎಷ್ಟು ಲಕ್ಷ? ಅದಕ್ಕೆ ದಾದಿಯವರು ಓದಿಲ್ಲ, ಬರ್ದಿಲ್ಲ, ಬಾಲ್ಯದಲ್ಲೇ ಪರಮಾತ್ಮನಿಗೆ ಅರ್ಪಿತ ಆದ್ರು. ಅವರು ಬಂದು ಏನ್ ಮಾಡಿದ್ರು ಕೇಳುವಾಗ, ಇಂಜಿನಿಯರ್ಗೆ ಕೇಳಿದ ತಕ್ಷಣ ಉತ್ತರ ಕೊಟ್ಟರು ಅವರು, ನಮ್ಮಲ್ಲಿ ಇಷ್ಟು ಅಮೌಂಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರದಿಂದ ನಾವು ಯಾವುದೇ ರೀತಿಯ ಅನುದಾನವನ್ನ ಪಡೆಯೋದಿಲ್ಲ ಅಂತ ಹೇಳಿದಾಗ, ಮತ್ತೆ ಈ ಕೆಲಸ ಆಗೋದಿಲ್ಲ ಬಿಡ್ರಿ ಅಂತ ಇಂಜಿನಿಯರ್ ಹೇಳಿದ್ರು. ಒಂದು ನಿಮಿಷ ತಕ್ಷಣ ಅಲ್ಲಿ ಬ್ರೇಕ್ ಬರುತ್ತೆ, ಪರಮಾತ್ಮನ ನೆನಪು ಮಾಡ್ಲಿಕ್ಕೆ ಒಂದು ಹಾಡು ಬರುತ್ತೆ. ಒಂದ್ 2 ನಿಮಿಷ ಆಗ್ಲೇ ಸ್ಟಾರ್ಟಿಂಗ್ ಅಲ್ಲಿ ನಾವು ಪರಮಾತ್ಮನ ಹೇಗೆ ನೆನಪು ಮಾಡಿದ್ವೋ ಹಂಗೆ ಭಗವಂತನನ್ನ ಅವರು ನೆನಪು ಮಾಡ್ತಾರೆ. ಅವಾಗ ಭಗವಂತ ಟಚ್ ಕೊಡ್ತಾರೆ. 1 ಲಕ್ಷ ಪರಮಾತ್ಮನ ಮಕ್ಕಳಿದ್ದಾರೆ ದೇಶ ವಿದೇಶದಲ್ಲಿ. ಒಬ್ಬೊಬ್ಬರು, 1994ರಲ್ಲಿ ನಡೆದ ಘಟನೆ, ಒಬ್ಬೊಬ್ರು ಒಂದೊಂದು ರೂಪಾಯಿ, ಪರ್ ಹೆಡ್ ಒಂದೊಂದು ರುಪೀಸ್.